ಇದು ಬಿದಿರಕ್ಕಿ ಸಾರ್. ಇದು ಈ ಬಿದಿರಕ್ಕಿ ವಿಶೇಷ ಏನು ಅಂತಂದ್ರೆ, 60 ವರ್ಷ ಒಂದು ಬೊಂಬು ಆಯಸ್, ಅಂದ್ರೆ ಆ ಗುತ್ತಿಯ ಆಯಸ್ಸು. ಅದರ ಕೊನೆಯ ಅವಧಿಯಲ್ಲಿ, ಅದು ಸಾಯುವ ಅವಧಿಯಲ್ಲಿ ಭತ್ತವನ್ನ ಬಿಟ್ಟು ಸಾಯುತ್ತೆ. ಅಂದ್ರೆ ಬಿದಿರು ಒಣಗುತ್ತೆ ಪರಿಪೂರ್ಣವಾಗಿ. ಅಂದ್ರೆ ನೆಕ್ಸ್ಟ್ ಜನರೇಷನ್ಗೆ ಅದು ಪ್ರೊಸೆಸ್ ಮಾಡ್ತಾ ಅದು ಸಾಯುತ್ತೆ. ಹಾಗಾಗಿ ಇದು ಸಿಗೋದು ಭಾರಿ ಅಪರೂಪ. ಇದನ್ನ ಈ ಬಿದಿರಕ್ಕಿಯನ್ನ ನಾವು ಕೇರಳದ ನಮ್ಮ ವಯನಾಡದಿಂದ ತರಿಸಿದ್ದು. ಇದು ಅಸ್ತಮಕ್ಕೆ ತುಂಬಾ ಗುಣಮಟ್ಟವಾದಂತಹ ಬಿದಿರಕ್ಕಿ ಪಾಯಸ. ಮತ್ತೆ ಇದರಲ್ಲಿ ಇಡ್ಲಿ ಮಾಡ್ಬೋದು, ಉಪ್ಪಿಟ್ಟು ಮಾಡ್ಬೋದು, ಗಂಜಿ ಮಾಡ್ಬೋದು, ಎಲ್ಲಾ ರೀತಿಯ ನಾವೇನು ಇಲ್ಲಿ ಅಕ್ಕಿಯಲ್ಲಿ ಏನೇನು ಪದಾರ್ಥಗಳನ್ನ ನಾವು ಆಹಾರ ಪದಾರ್ಥಗಳನ್ನ ಮಾಡ್ತೀವೋ ಅವೆಲ್ಲವನ್ನು ಸಹ ಬಿದಿರಕ್ಕಿಯಲ್ಲಿ ಮಾಡಬಹುದು. ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಮತ್ತೆ ಅಸ್ತಮ ಇರ್ತಕ್ಕಂಥವ್ರು ಇದನ್ನ ಗಂಜಿಯನ್ನ ಕುಡಿದ್ರೆ ತುಂಬಾನೇ ಒಳ್ಳೇದಾಗುತ್ತೆ. ಎಲ್ಲ ನಿಮ್ಗೆ ಅವೈಲೇಬಲ್ ಸಿಕ್ಕದಿದ್ರೆ ತಗೊಂಡು ನೀವು ಗಂಜಿ ಮಾಡ್ಕೊಂಡು ಆರಾಮಾಗಿ ತಿನ್ನಿ, ನಿಮ್ಮ ಆರೋಗ್ಯನೂ ಸುಧಾರಣೆ ಮಾಡ್ತಾರೆ ಅಸ್ತಮ ಇರ್ತಕ್ಕಂಥವ್ರು.